ಅರಿಶಿಣದ ಪುಡಿಗೆ ಕೋಲ್ಗೇಟ್ ಪೇಸ್ಟನ್ನು ಹಾಕಿ, ಅರೆ ವಾವ್, ಆಶ್ಚರ್ಯ ಪಡಬೇಕು, ಹಾಗೆ ಕೆಲಸ ಪಟ ಪಟ ಅಂಥೇಳಿ ಆಗಿಬಿಡುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನಾನಿಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಬೆಲ್ಲವನ್ನು ಸಿಹಿ ಏನಾದರೂ ಮಾಡಬೇಕಾದ್ರೆ, ಸಿಹಿ ತಿಂಡಿಯನ್ನು ಮಾಡಬೇಕಾದ್ರೆ ಬಳಸ್ತೀವಲ್ವಾ? ಸೊ ಆವಾಗ ಬೆಲ್ಲನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡೋಕ್ಕೋದ್ರೆ ಅದು ಪುಡಿನೇ ಆಗ್ತಾರಲ್ಲ. ಆ ಥರ ಇದ್ದಾಗ ನೋಡಿ, ಈಗ ಸ್ಟೌವನ್ನು ಹಚ್ಚಿ ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ, ಒಂದು ಸ್ಟ್ಯಾಂಡನ್ನು ಹಾಕಿದ್ದೀನಿ, ನೀರನ್ನು ಕೂಡ ಹಾಕಿದ್ದೀನಿ. ಒಂದು ಬಟ್ಲಲ್ಲಿ ಬೆಲ್ಲನ ಇಟ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ನೋಡಿ ಈ ರೀತಿ ಇಡ್ಲಿ ಪಾತ್ರೆಯ ಮೇಲಿನ ಮುಚ್ಚಳವನ್ನು ಮುಚ್ಚಿ ಸ್ಟೀಮ್ ಮಾಡ್ಕೊಳ್ಳೋಣ. 5-5 ನಿಮಿಷಗಳ ಕಾಲ ಹೈ ಫ್ಲೇಮಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದರಲ್ಲಿರೋವಂಥ ಬಟ್ಲಲ್ಲಿರೋವಂಥ ನೀರನ್ನು ನಾವು ಅಡುಗೆಗೆ ಅಂತೇಳಿ ಉಪಯೋಗಿಸ್ಕೊಳ್ಬಹುದು. ಸಿಹಿ ತಿಂಡಿಯನ್ನು ಮಾಡ್ತೀವಲ್ವ, ಆವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಇವಾಗ ಬೆಲ್ಲನ ತೊಗೊಂಡು ನೋಡಿ, ಈಗ ನಾನು ಚಾಕುನ ತೊಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪುಡಿ ಆಗ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಈ ವಿಧಾನದಲ್ಲಿ ಬೆಲ್ಲನ ಪುಡಿ ಮಾಡೋದು ಕಷ್ಟ ಅಂತನ್ನೋರು 5-5 ನಿಮಿಷ ಇಡ್ಲಿ ಪಾತ್ರೆಯಲ್ಲಿಟ್ಟು ಸ್ಟೀಮ್ ಮಾಡ್ಕೊಳ್ಳಿ. ನಂತರ ಪಟ ಪಟ ಅಂಥೇಳಿ ನೋಡಿ, ಈಗ ಆರಾಮಾಗಿ ತರಕಾರಿ ಹೆಚ್ಚಿದಷ್ಟು ಸುಲಭವಾಗಿ ಬೆಲ್ಲನ ಹಚ್ಚಿ ಪುಡಿ ಮಾಡಿಕೊಂಡು ನಾವು ಬಳಸ್ಕೊಳ್ಬಹುದು. ಚಕ ಚಕ ಅಂತೇಳಿ ಆಗುತ್ತೆ. ಈ ಒಂದು ಸಿಂಪಲ್ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಖಂಡಿತ ಈ ಒಂದು ಬೆಲ್ಲವನ್ನು ಪುಡಿ ಮಾಡ್ಕೊಳ್ಳುವಂಥ ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನೆಕ್ಸ್ಟ್ ಟಿಪ್ ಯಾವುದು ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ದುಪ್ಪಟ್ಟನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ನೋಡಿ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮೇಲ್ಭಾಗದಲ್ಲಿ ಉಲ್ಟಾ ಹಾಕ್ಕೋಬೇಕು. ದುಪ್ಪಟ್ಟನ ಈ ರೀತಿ ಹಾಕ್ಕೊಂಡು ಮಧ್ಯಭಾಗದಲ್ಲಿ ಒಂದು ದಿಂಬನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಆ ಕಡೆ ಸೈಡ್ ನೋಡಿ, ಈ ಸೈಡಲ್ಲಿ ಒಂದು ಸ್ವಲ್ಪ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆ ಕಡೆಯೂ ಕೂಡ ಮಡ್ಚ್ಕೋಬೇಕಾಗತ್ತೆ. ದುಪ್ಪಟ್ಟ ಸೈಡಲ್ಲಿ ಮಡ್ಚ್ಕೋಬೇಕು. ನಂತರ ನೋಡಿ ದುಪ್ಪಟ್ಟ ಆ ಕಡೆ ಈ ಕಡೆ ಇಲ್ಲಿ ಮಧ್ಯಭಾಗದಲ್ಲೂ ಕೂಡ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಈ ಥರ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಕಡೆ ಮಡ್ಚ್ದಾಗೆ ನಾನು ಈ ಕಡೆನೂ ಕೂಡ ಮಡ್ಚ್ಕೊಂಡು ಬರ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಅಂದರೆ ಆ ಕಡೆಯಿಂದ ಒಂದು ಸತಿ ಹಿಂಗೆ ಮಡ್ಚ್ಕೋಬೇಕು, ನಂತರ ಸೈಡಿಂದ ಕೂಡ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ಈ ಒಂದು ಬಟ್ಟೆನ ಹೀಗೆ ತೊಗೊಂಬಂದು ಲಾಕ್ ಮೆಥಡಲ್ಲಿ ನೋಡಿ, ಇಲ್ಲಿದೆ ಅಲ್ವಾ, ಇಲ್ಲಿ ಮೇಲೆ ಈಗಾಗಲೇ ದುಪ್ಪಟ್ಟ ಮಡ್ಚ್ಕೊಂಡಿದ್ದೀವಲ್ಲ, ಅದರೊಳಗಡೆ ಈ ರೀತಿ ಹಾಕ್ಬಿಟ್ಟು ಒಳಗಡೆ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ರೆ ನೋಡಿ ಇನ್ಸ್ಟೆಂಟಾಗಿ ದಿಂಬಿನ ಕವರ್ ರೆಡಿ ಆಗಿಬಿಡುತ್ತೆ. ನಾವು ಸಡನ್ನಾಗಿ ದಿಂಬಿನ ಕವರ್ ಇಲ್ಲ ಅಂಥೇಳಿ ವರಿ ಮಾಡ್ಕೊಳ್ಳೋ ಬದಲಿಗೆ ಈ ವಿಧಾನದಲ್ಲಿ, ಅಂದರೆ ಹೊಲಿಗೆ ಯಂತ್ರ ಏನು ಬಳಸದೆ ನಾವು ಒಂದು ದುಪ್ಪಟ್ಟ ಇದ್ದರೆ ಸಾಕು, ದಿಂಬಿನ ಕವರನ್ನು ರೆಡಿ ಮಾಡ್ಕೊಡ್ಬೋದು. ನೋಡೋದಕ್ಕೂ ಕೂಡ ಅಷ್ಟೇ, ಎರಡು ಕಡೆ ನೋಡಿ ಇಲ್ಲಿ ಲಾಕ್ ಮೆಥಡಲ್ಲಿ ಮಡ್ಚಿರ್ತೀವಿ. ಸೊ ಹಾಗಾಗಿ ಇದು ಓಪನ್ ಕೂಡ ಆಗೋದಿಲ್ಲ, ಕ್ಲೀನಾಗಿ ಹಾಗೆ ಕೂತಿರುತ್ತೆ. ನಾವು ಹೇಗೆ ಮಡ್ಚಿರ್ತೀವಿ ಹಾಗೆ ಕ್ಲೀನಾಗಿ ಇರುತ್ತೆ.
ಆರಾಮಾಗಿ ನೋಡಿ ಇನ್ಸ್ಟೆಂಟಾಗಿ ದಿಂಬಿನ ಕವರನ್ನು ರೆಡಿ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ನಾನಿಲ್ಲಿ ಹತ್ತಿನನ್ನು ತೊಗೊಂಡಿದ್ದೀನಿ. ಹತ್ತಿ ಎರಡು ಚಿಕ್ಕ ಬಾಲ್ ಥರ ಮಾಡ್ಕೋಬೇಕಾಗತ್ತೆ. ಕಾಟನ್ ಬಾಲ್ ಮಾಡಿಕೊಂಡು ಇವಾಗ ವಿಕ್ಸನ್ನು ತೊಗೊಂಡಿದ್ದೀನಿ. ವಿಕ್ಸನ್ನು ತೊಗೊಂಡು ಈ ರೀತಿ ಹತ್ತಿನಲ್ಲಿ ತೊಗೊಳ್ತಾ ಇದ್ದೀನಿ. ತೊಗೊಂಡು ಮತ್ತೆ ಇದನ್ನು ಚಿಕ್ಕದಾಗಿ ಒಂದು ಸ್ವಲ್ಪ ಈ ರೀತಿ ಚಿಕ್ಕದಾಗಿ ಮಾಡ್ಕೋಬೇಕಾಗತ್ತೆ. ಅಂದರೆ ತುಂಬ ಪುಟ್ಟದ್ದು ಮಾಡ್ಕೋಬಾರ್ದು, ಸ್ವಲ್ಪ ದೊಡ್ಡದಾಗಿರಬೇಕು. ಈ ಗಾತ್ರದಲ್ಲಿ ಇದ್ದರೆ ಸಾಕಾಗುತ್ತೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ, ಶೀತ, ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತೆ, ಕೆಲವರಿಗೆ ಕಿವಿ ನೋವು ಬಂದಿರುತ್ತೆ, ಕೆಲವರಿಗೆ ಗಾಳಿನಲ್ಲಿ ಓಡಾಡಿದ್ರೆ ಕಿವಿ ನೋವು ಇರುತ್ತೆ. ಆ ಥರ ಇದ್ದಾಗ ಈ ರೀತಿ ಹತ್ತಿನ ತೊಗೊಂಡು ಕಿವಿನಲ್ಲಿ ಇಟ್ಕೊಳ್ಳಿ, ವಿಕ್ಸನ್ನು ಹಚ್ಬಿಟ್ಟು ನೋವೆಲ್ಲ ಕಡಿಮೆ ಆಗುತ್ತೆ. ಮುಂದಿನ ಟಿಪ್, ಇಲ್ಲಿ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಜಾಸ್ತಿ ಕರಿಬೇವಿನ ಸೊಪ್ಪು ಇದೆ ಅಂತಂದರೆ ತಿಂಗಳಾನ್ಗಟ್ಲೆ ನಾವು ಕರಿಬೇವಿನ ಸೊಪ್ಪನ್ನು ಬಳಸ್ತೀವಿ. ಆದರೂ ಕೂಡ ಫ್ರೆಶ್ ಆಗಿರಬೇಕು ಅಂದರೆ ತಿಂಗಳಾನ್ಗಟ್ಲೆ ಕರಿಬೇವಿನ ಸೊಪ್ಪನ್ನು ಇಟ್ಟರೂ ಕೂಡ ತಾಜಾತನದಿಂದ ಕೂಡಿರಬೇಕು ಅಂದರೆ ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ನಾನೀಗ ಕರಿಬೇವಿನ ಸೊಪ್ಪನ್ನು ತೊಗೊಂಡು ಕ್ಲೀನಾಗಿ ತೊಳೆದು ಈ ರೀತಿ ಎಲೆನೆಲ್ಲ ಬಿಡಿಸಿ ಐಸ್ದು ಮೌಲ್ಡ್ ಬರುತ್ತಲ್ಲ, ಐಸ್ ಕ್ಯೂಬ್ದು, ಅದರೊಳಗಡೆ ಹಾಕಿದ್ದೀನಿ. ಇವಾಗ ಒಂದೊಂದು ಕ್ಯೂಬ್ ಒಳಗಡೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ತೊಳೆದಿರೋಂಥ ಕರಿಬೇವಿನ ಸೊಪ್ಪು ಅದ್ರ ಜೊತೆಗೆ ನೀರನ್ನು ಹಾಕ್ಬಿಟ್ಟು ಇದನ್ನು ಫ್ರೀಝರಲ್ಲಿ ಇಟ್ಬಿಡೋಣ. ನಾವು ತಿಂಗಳಾನ್ಗಟ್ಲೆ ಇಡ್ಬೋದು, ಫ್ರೆಶ್ ಆಗಿಯೇ ಇರುತ್ತೆ. ಕರಿಬೇವಿನ ಸೊಪ್ಪು ಒಂಚೂರು ಕೂಡ ಬಾಡೋದಿಲ್ಲ. ನಂತರ ನೋಡಿ, ನಾವು ಅಡುಗೆ ಏನಾದರೂ ಮಾಡ್ತೀವಿ ಅಂತಂದಾಗ ಈ ರೀತಿ ಐಸ್ ಕ್ಯೂಬನ್ನು ತೊಗೊಂಡು ಒಂದು ಇಲ್ಲ ಎರಡನ್ನು ತೊಗೊಂಡು ನಾವು ನೀರಿನಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀರು ಹಾಕ್ಬಿಟ್ರೆ ಸಾಕು. ಒಂದು ನಿಮಿಷನೂ ಬೇಡ, ಇದು ನೀರೆಲ್ಲ ಕ್ಯೂಬ್ ಥರ ಇರೋದೆಲ್ಲ ಕರಗಿ ಸೊಪ್ಪು ಸಪ್ರೇಟ್ ಆಗಿಬಿಡುತ್ತೆ. ಈ ಸೊಪ್ಪು ನೋಡಿ ಫ್ರೆಶ್ ಆಗೇ ಇರುತ್ತೆ. ತಿಂಗಳಾನ್ಗಟ್ಲೆ ಇಟ್ಟರು ಇದೇ ಥರ ಫ್ರೆಶ್ ಆಗಿ ಘಮ ಎಲ್ಲ ಹಾಗೇ ಇರುತ್ತೆ. ಅಡುಗೆಗೆ ಆರಾಮಾಗಿ ಇದನ್ನು ಫ್ರೆಶ್ ಆಗಿ ನಾವು ಬಳಸ್ಕೊಳ್ಬಹುದು. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ತೆಂಗಿನಕಾಯಿ ಚಿಪ್ಪನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಈ ತೆಂಗಿನಕಾಯಿ ಚಿಪ್ಪು ಉಪಯೋಗಕ್ಕಿಲ್ಲ ಅಂತೇಳಿ ಬಿಸಾಡ್ಬಿಡ್ತಾರೆ. ಆದರೆ ಬಿಸಾಡೋ ಬದಲಿಗೆ ಈ ಥರ ಖಂಡಿತ ಯೂಸ್ ಮಾಡ್ಕೊಂಡು ನೋಡಿ, ತುಂಬಾ ಉಪಯೋಗ ಆಗುತ್ತೆ. ಇಲ್ಲಿ ದಾರದಲ್ಲಿ ಗಂಟಾಕೊಂಡು ನಂತರ ದಾರನ ತಗೊಂಡು ಈ ರೀತಿ ತೆಂಗಿನಕಾಯಿ ಚಿಪ್ಪಿನ ಸುತ್ತಲೂ ಕೂಡ ಈ ಥರ ಸುತ್ಕೊಂಡಿದ್ದೀನಿ. ನಂತರ ಈ ಥರ ದಾರನ ತಗೊಂಡು ಗಟ್ಟಿಯಾಗಿ ಬಿಡಿಸ್ಕೋಬಾರ್ದು, ಆ ಥರ ಇದನ್ನು ನಾನು ಗಂಟುಗಳನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತೆಂಗಿನಕಾಯಿ ಚಿಪ್ಪಿಗೆ ದಾರವನ್ನು ಕಟ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನೋಡಿ, ನಮ್ಮ ಬೆರಳು ತೂರಿಸಿ ಈಗ ಹಿಡ್ಕೊಳ್ಳೋ ಥರ ಇರಬೇಕು. ಆ ಥರ ಗ್ಯಾಪ್ ಕೊಟ್ಟು ನಾವು ಇದನ್ನು ಸುತ್ತಲೂ ಕೂಡ ಸುತ್ಕೋಬೇಕಾಗತ್ತೆ. ಇದನ್ನೇನಕ್ಕೆ ಬಳಸ್ಬೋದು ಅಂತಂದರೆ, ನಾವಿನ್ನೂ ಬಿಗಿನರ್ಸು, ನಮಗೆ ತರಕಾರಿ ಹೆಚ್ಚೋದಕ್ಕೆಲ್ಲ ಬರಲ್ಲ, ನಾವು ಪದೇ ಪದೇ ಕೈಯನ್ನು ಕಟ್ ಮಾಡ್ಕೋತಾ ಇದ್ದೀವಿ ಅಂತ ಅನ್ನೋರು ಈ ರೀತಿ ತೆಂಗಿನಕಾಯಿ ಚಿಪ್ಪಿಂದ ದಾರನ ಕಟ್ಟು ನೀವು ಬಳಸಿ ನೋಡಿ. ತೆಂಗಿನಕಾಯಿ ಚಿಪ್ಪಿಗೆ ದಾರ ಕಟ್ಟಿರೋದ್ರಿಂದ ಬೆರಳುಗಳು ನೋಡಿ ಒಂಚೂರು ಕೂಡ ಚಾಕುಗೆ ಟಚ್ ಆಗೋದಿಲ್ಲ. ಆರಾಮಾಗಿ ನೀವು ಎಷ್ಟೇ ತರಕಾರಿ ಇದ್ದರೂ ಬಿಡಿಸ್ಕೋಬೋದು, ಅಂದರೆ ಕಟ್ ಮಾಡ್ಕೊಳ್ಬೋದು. ಒಂಚೂರು ಕೂಡ ಬೆರಳಿಗೆ ತೊಂದರೆ ಆಗೋದಿಲ್ಲ. ಮತ್ತು ಈಸಿಯಾಗಿ ಕೂಡ ಈ ವಿಧಾನದಲ್ಲಿ ತರಕಾರಿನ ಕಟ್ ಮಾಡ್ಕೋಬೋದು.
ಮುಂದಿನ ಟಿಪ್, ನಾನಿಲ್ಲಿ ಮೊಟ್ಟೆನ ತೊಗೊಂಡಿದ್ದೀನಿ. ಮೊಟ್ಟೆನ ನಾವೇನಾದರೂ ಗ್ರೇವಿ ಮಾಡ್ತೀವಿ ಅಥವಾ ತವಾ ಫ್ರೈ ಎಲ್ಲ ಮಾಡ್ತೀವಿ ಅಂತಂದಾಗ ಈ ರೀತಿ ಮಧ್ಯಭಾಗ ಕಟ್ ಮಾಡ್ಕೋಬೇಕಾಗತ್ತೆ. ಚಾಕುನ ತೊಗೊಂಡು ಕಟ್ ಮಾಡಿದ್ರೆ ಕೆಲವೊಮ್ಮೆ ಅಷ್ಟು ಕ್ಲೀನಾಗಿ ಕಟ್ಟಾಗೋದು ಕೂಡ ಇಲ್ಲ. ಬಟ್ಟೆಯನ್ನು ಹೊಲಿಯೋದಕ್ಕೆ ಬಳಸ್ತೀವಲ್ಲ, ಆ ದಾರ ಚೂರೇ ಚೂರು ತೊಗೊಂಡು ಈ ಥರ ಈಸಿಯಾಗಿ ಕಟ್ ಮಾಡ್ಕೋಬೋದು. ಎಷ್ಟು ಪರ್ಫೆಕ್ಟಾಗಿ ಮೊಟ್ಟೆ ಕಟ್ಟಾಗಿದೆ ನೋಡ್ಬೋದು. ಈಗ ಮುಂದಿನ ಟಿಪ್ಪನ್ನು ನೋಡೋಣ. ಹುಣಸೆ ಹಣ್ಣನ್ನು ಈ ರೀತಿ ನೆನೆಸಿಟ್ಟಿರ್ತೀವಿ, ಇದ್ರ ರಸ ತೆಗಿಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಸಪ್ರೇಟಾಗಿ ಅಂದರೆ ಹುಣಸೆ ಹಣ್ಣಿನ ಸಿಪ್ಪೆಯನ್ನು ತೆಗಿಬೇಕು ಹುಣಸೆ ಹಣ್ಣಿನ ರಸದಿಂದ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತನ್ನೋರು ಖಂಡಿತ ಅರ್ಜೆಂಟ್ ಇದೆ, ನಾವು ಏನು ಮಾಡಬೇಕು ಅಂದಾಗ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಸೊ ಇವಾಗ ಒಂದು ಬೌಲನ್ನು ತಗೊಳ್ಳಿ, ನಂತರ ಅದ್ರ ಮೇಲೆ ಈ ರೀತಿ ಒಂದು ಸ್ಟೈನರ್ ಅಂದರೆ ಶೋಧಿಸೋ ಅಂಥ ಫಿಲ್ಟರನ್ನು ಇಟ್ಬಿಟ್ಟು ನಂತರ ಹುಣಸೆ ಹಣ್ಣಿನ ರಸನೆಲ್ಲ ಹಾಕಿದ್ರೆ ಮೇಲಿನ ಪಲ್ಪು ಅಂದರೆ ಹಣ್ಣಿನ ಸಿಪ್ಪೆ ಭಾಗ ಎಲ್ಲ ಮೇಲೆ ನಿಂತ್ಕೊಳ್ಳುತ್ತೆ, ಹಣ್ಣಿನ ರಸ ಎಲ್ಲ ಈಸಿಯಾಗಿ ಕೆಳಗಡೆ ಬರುತ್ತೆ. ಈ ವಿಧಾನದಲ್ಲಿ ಆರಾಮಾಗಿ ಹುಣಸೆ ಹಣ್ಣಿನ ರಸವನ್ನು ನೀರನ್ನು ಸಪ್ರೇಟಾಗಿ ಈ ರೀತಿ ತಕ್ಕೊಬೋದು. ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಕುಟಾಣಿನ ತೊಗೊಂಡಿದ್ದೀನಿ. ಕುಟಾಣಿಗೆ ಒಂದು 3 ಲವಂಗನ ತೊಗೊಂಡಿದ್ದೀನಿ ಮತ್ತು ಒಂದು 4ರಿಂದ 5 ಕರಿಮೆಣಸು ಬ್ಲ್ಯಾಕ್ ಪೆಪ್ಪರ್ನ ತೊಗೊಂಡಿದ್ದೀನಿ. ಇದೆರಡನ್ನು ಈ ರೀತಿ ಕುಟ್ಕೊಂಡು ನುಣ್ಣಗೆ ನಾನು ಪುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ವಿಪರೀತ ಕೆಮ್ಮಿದೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಕೆಮ್ಮು ನಿಲ್ತಾನೆ ಇಲ್ಲ ಅಂತನ್ನೋರು ಖಂಡಿತ ನೀವು ಈ ಒಂದು ಟಿಪ್ಪನ್ನು ಟ್ರೈ ಮಾಡ್ಬೋದು, ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ನಾನು ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ನುಣ್ಣಕ್ಕೆ ಪೌಡ್ರು ಮಾಡ್ಕೋಬೇಕಾಗತ್ತೆ. ಇವಾಗ ಗ್ಯಾಸ್ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವನ್ನು ಹಚ್ಕೊಂಡು ಈಗ ಸೌಟನ್ನು ಈ ರೀತಿ ಸ್ಟವ್ ಮೇಲೆ ಬಿಸಿ ಮಾಡ್ಕೋಬೇಕಾಗತ್ತೆ. ಎರಡೂ ಕಡೆ ಕೂಡ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. 1 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಸ್ಟೌವನ್ನು ಆಫ್ ಮಾಡ್ಕೋಬೇಕು. ಇವಾಗ ಸೌಟು ಸ್ವಲ್ಪ ಬಿಸಿ ಇದ್ದರೆ ಸಾಕು. ನೋಡಿ, ಈ ಬಿಸಿ ಇರೋವಂಥ ಸೌಟಿಗೆ ನಾನು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅದ್ರ ಜೊತೆಗೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನದ ಪುಡಿ, ಒಂದು ಚಿಟಿಕೆ ಆಗೋಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಲವಂಗ ಮತ್ತು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಸೌಟ್ ಬೆಚ್ಚಗಿರುತ್ತೆ, ನಾವೇನು ಇಲ್ಲಿ ಜೇನುತುಪ್ಪನ ಹಾಕಿ ಕಾಯಿಸ್ತಾ ಇಲ್ಲ, ಬಿಸಿ ಬಿಸಿ ಮಾಡ್ತಾ ಇಲ್ಲ. ಬೆಚ್ಚಗಿರೋವಂಥ ಸೌಟಿಗೆ ಇದನ್ನೆಲ್ಲ ಹಾಕಿ, ಅಂದರೆ ಈ ರೆಮಿಡಿ ಬೆಚ್ಚ ಬೆಚ್ಚಗೆ ತೊಗೊಂಡ್ರೆ ಆದಷ್ಟು ಬೇಗ ಅದೆಷ್ಟೇ ಕಾಡುವಂತಹ ಕೆಮ್ಮಾಗಿದ್ದರೂ ಆ ಕೆಮ್ಮಿನ ಸಮಸ್ಯೆಗೆ ಈ ಒಂದು ಮನೆಮದ್ದು ಪರಿಹಾರವನ್ನು ನೀಡುತ್ತದೆ. ಅರಿಶಿನದ ಪುಡಿ ಜೊತೆಗೆ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಕೆಲಸ ಎಲ್ಲ ಚಕ ಚಕ ಅಂತೇಳಿ ಆಗೋಯ್ತು. ತುಂಬಾ ಈಸಿ ಆಗುತ್ತೆ, ಆಶ್ಚರ್ಯ ಪಡೋ ರೀತಿ ಇದು ಕೆಲಸ ಮಾಡುತ್ತೆ ಅಂತೇಳಿ ಹೇಳಿದೆ. ನೋಡಿ, ಅರಿಶಿನದ ಪುಡಿ ಜೊತೆಗೆ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡು ಅದರ ರಸವನ್ನು ಇದ್ರ ಜೊತೆಗೆ ಹಿಂಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದ್ರ ಜೊತೆಗೆ ಇನ್ನೊಂದು ಚೂರು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳು ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಹಾಗೆ ಕೈನಲ್ಲೇ ಇದನ್ನು ಕಲಿಸ್ತಾ ಇದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳು ಆಗಿದೆ. ಇವಾಗ ಈ ರೀತಿ ಕಲಿಸ್ಕೊಂಡ್ರೆ, ಪೇಸ್ಟ್ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಪೂಜಾ ಸಾಮಗ್ರಿಗಳು, ದೀಪಾವಳಿ ಕಂಬಗಳು, ಹಿತ್ತಳೆ ಸಾಮಾನುಗಳೆಲ್ಲ ಎಷ್ಟು ಉಜ್ಜು ತೊಳೆದ್ರೂ ಅದು ಕಾಂತಿಯುತವಾಗಿಲ್ಲ, ಚೆನ್ನಾಗಿಲ್ಲ, ಬೇಗ ಈ ರೀತಿ ಎಣ್ಣೆ ಎಣ್ಣೆ ಆಗಿಬಿಡುತ್ತೆ ಅಂತಂದರೆ ಇದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗಬೇಕಂದ್ರೆ ಈ ಪೇಸ್ಟನ್ನು ರೆಡಿ ಮಾಡಿಕೊಂಡು ನೋಡಿ. ನಾನೀಗ ದೀಪಾಲೆ ಕಂಬಕ್ಕೆ ಸುತ್ತಲೂ ಕೂಡ ಇದನ್ನು ತಗೊಂಡು ಜಸ್ಟ್ ಹೀಗೆ ಹಚ್ಕೊಳ್ತಾ ಬರ್ತಾಯಿದ್ದೀನಿ. ಸುತ್ತಲೂ ಎಲ್ಲ ಕಡೆ ಇದನ್ನು ಈ ರೀತಿ ಹಚ್ಕೊಳ್ತಾ ಬರಬೇಕಾಗತ್ತೆ. ಇವಾಗ ಒಂದು ದೀಪಾಲೆ ಕಂಬಕ್ಕೆ ನಾನು ಇದನ್ನು ತಗೊಂಡು ಸಿದ್ಧ ಮಾಡ್ಕೊಂಡಿರೋಂಥ ಪೇಸ್ಟನ್ನು ಹಚ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೊಂದು ದೀಪಾಲೆ ಕಂಬಕ್ಕೂ ಕೂಡ ಇದೇ ಒಂದು ಪೇಸ್ಟನ್ನು ತಗೊಂಡು ಸುತ್ತಲೂ ಕೂಡ ಹಚ್ಕೊಳ್ತಾ ಬರ್ತಾಯಿದ್ದೀನಿ. ಹೆಚ್ಚು ಶ್ರಮ ಪಡೋದೇ ಬೇಡ, ಇದೊಂದು ಪೇಸ್ಟ್ ಎಷ್ಟು ಜಾದು ಮಾಡುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡಬೇಕು, ಆ ಥರ ಕ್ಲೀನಾಗಿಬಿಡುತ್ತೆ ನೋಡಿ. ನೋಡಿ, ಇವಾಗ ನಾನು ಈ ಪೇಸ್ಟನ್ನು ಇನ್ನೊಂದು ದೀಪಾಲೆ ಕಂಬಕ್ಕೂ ಕೂಡ ಹಚ್ಕೊಂಡಿದ್ದೀನಿ. ಅದೇ ರೀತಿ ಬೆಳ್ಳಿ ಸಾಮಾನುಗಳಿದೆ ಅಂದರೂ ಕೂಡ ಇದೇ ಒಂದು ಪೇಸ್ಟನ್ನು ಸಿದ್ಧ ಮಾಡಿಕೊಂಡು ಈ ರೀತಿ ಹಚ್ಕೋಬೇಕಾಗತ್ತೆ. ಕೆಲವೊಂದು ಬೆಳ್ಳಿ ಸಾಮಾನುಗಳೇನೆಂದರೆ ನಾವು ತೊಳೆದ್ರೂ ಕೂಡ ಬೇಗ ಕಪ್ಪಾಗಿಬಿಡುತ್ತೆ, ಮತ್ತು ಆ ತೊಗೊಂಡು ಸ್ವಲ್ಪ ದಿನಕ್ಕೇ ಕಪ್ಪಾಗಿಬಿಡುತ್ತೆ ಕೆಲವೊಂದು. ಆ ಥರ ಇದ್ದಾಗ ಬೆಳ್ಳಿ ಅಷ್ಟಕ್ಕಷ್ಟೇ ಕ್ವಾಲಿಟಿ ಅಂಥೇಳಿ ನಾವು ತಿಳ್ಕೊಬೋದು. ನೋಡಿ, ಇವಾಗ ನಾನು ಈ ದೀಪಗಳಿಗೂ ಅಷ್ಟೇ, ಇದು ಬೇಗನೆ ಕಪ್ಪಾಯಿತು ಈ ದೀಪಗಳು, ಇದಕ್ಕೂ ಕೂಡ ನಾನು ಈ ಒಂದು ಪೇಸ್ಟನ್ನು ಹಚ್ಚಿಟ್ಟಿದ್ದೀನಿ. ಇದು ಪ್ಯೂರ್ ಬೆಳ್ಳಿ, ಇದು ಚೆನ್ನಾಗಿದೆ. ಈ ಚಿಕ್ಕದು ತುಪ್ಪದ ಬತ್ತಿ ಇದೆಯಲ್ಲ, ಅದು ಚೆನ್ನಾಗಿದೆ ಬೆಳ್ಳಿ. ನೋಡಿ, ಇವಾಗ ಈ ಪ್ಲೇಟಿಗೂ ಕೂಡ ಅಷ್ಟೇ ಇದೇ ಒಂದು ಪೇಸ್ಟನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ಎಲ್ಲ ಒಂದು ಪೂಜಾ ಸಾಮಾನುಗಳಿಗೆ, ಪೂಜಾ ಪಾತ್ರೆಗಳಿಗೆ ನಾನು ಸಿದ್ಧ ಮಾಡ್ಕೊಂಡಿರುವಂಥ ಈ ಒಂದು ಅರಿಶಿಣದ ಪೇಸ್ಟನ್ನು ಹಚ್ಚಿ ಇಟ್ಟಿದ್ದೀನಿ. ಇವಾಗ ಇದಕ್ಕಿಷ್ಟು ಹಚ್ಬಿಟ್ರೆ ಸಾಕ. ಇನ್ನೂ ಒಂದೇ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಬೇಕಾಗತ್ತೆ. ಏನಂತ ನೋಡೋಣ ಬನ್ನಿ. ನಾನಿಲ್ಲಿ ಹೊಸ ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ, ಹೊಸ ನಾರು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿ ಪಾತ್ರೆ ತೊಳೆಯೋದಕ್ಕೆ ಬಳಸುವಂಥ ಲಿಕ್ವಿಡನ್ನು ತೊಗೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನೀವು ವಿಮ್ ಲಿಕ್ವಿಡ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಯಾವ ಲಿಕ್ವಿಡ್ ಬಳಸ್ತೀರಾ ನೋಡಿ ಆ ಲಿಕ್ವಿಡನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ವಿಮ್ ಬಳಸ್ತೀನಿ, ಹಾಗಾಗಿ ವಿಮ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಆ ಸ್ಕ್ರಬ್ಬರ್ನ ಸ್ವಲ್ಪ ತೇವ ಮಾಡ್ಕೊಬೇಕು, ಅದ್ರ ಮೇಲೆ ವಿಮ್ ಲಿಕ್ವಿಡನ್ನು ಹಾಕ್ಕೊಂಡು ಈ ರೀತಿ ಲೈಟಾಗಿ ಹೀಗೆ ಉಜ್ಕೊಳ್ತಾ ಬಂದುಬಿಟ್ರಾಯ್ತು. ತುಂಬ ಶ್ರಮ ಪಡೋದೇನು ಬೇಡ, ಜಸ್ಟ್ ಹೀಗೆ ನೋಡಿ ಉಜ್ಕೊಳ್ತಾ ಬರೋದಷ್ಟೇ. ಇದೇ ವಿಧಾನದಲ್ಲಿ ನಾನು ಬೆಳ್ಳಿ ದೀಪಗಳನ್ನು ಉಜ್ಕೊಂಡಿದ್ದೀನಿ. ಸೊ ಎರಡು ದೀಪಗಳನ್ನು ನೋಡಿ ಇದೇ ವಿಧಾನದಲ್ಲಿ ಉಜ್ಜಿದ್ದೀನಿ. ಇವಾಗ ದೀಪಾಲೆ ಕಂಬಗಳನ್ನು, ಬೆಳ್ಳಿ ದೀಪಗಳನ್ನ ಉಜ್ಕೊಂಡಿದ್ದಾಯಿತು. ದೀಪಾಲೆ ಕಂಬಗಳನ್ನು ಇದೇ ವಿಧಾನದಲ್ಲಿ ಲೈಟಾಗಿ ಹೀಗೆ ನೋಡಿ ಉಜ್ಜಿದ್ರೆ ಆಯಿತು. ನಾವೀಗ ಇಲ್ಲಿ ಬಳಸಿರೋಂಥ ಅರಿಶಿಣದ ಪೇಸ್ಟ್ ಏನಿದೆ ಇದು ತುಂಬಾ ಸ್ಟ್ರಾಂಗಾಗಿರುತ್ತೆ. ಯಾವ ಥರ ಕ್ಲೀನ್ ಆಗುತ್ತೆ ಅಂತೇಳಿ ಇದನ್ನು ಲೈಟಾಗಿ ಉಜ್ಜಿಬಿಟ್ಟು ಇವಾಗ ತೊಳೆದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ನಾನಿವಾಗ ತೊಳೆದಿದ್ದೀನಿ, ಹೇಗೆ ಪಳ ಪಳ ಅಂತೇಳಿ ಹೊಳಿತಾ ಇದೆ. ಬೇರೆ ಏನು ಎಕ್ಸ್ಟ್ರಾ ಹಾಕಿಲ್ಲ, ಏನೂ ಇಲ್ಲ. ಜಸ್ಟ್ ಇದನ್ನು ಹಾಕಿದ್ದು ನಾರಿನ ಮೇಲೆ ಒಂಚೂರೇ ಚೂರು ಪಾತ್ರೆ ತೊಳೆಯೋದಕ್ಕೆ ಬಳಸುವಂಥ ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕ್ಕೊಂಡು ತೊಳೆದಿರೋದು. ಮೊದಲು ಹೇಗಿತ್ತು, ಒಂಚೂರು ಕೂಡ ಕಾಂತಿಯುತವಾಗಿರಲಿಲ್ಲ. ನೋಡಿ ಬೆಳ್ಳಿದೆಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ, ಪಳ ಪಳ ಅಂಥೇಳಿ ಹೊಳಿತಾ ಇದ್ದಾವೆ. ಈಗ ಇದನ್ನೆಲ್ಲ ಕ್ಲೀನಾಗಿರೋವಂಥ ಒಂದು ಬಟ್ಟೆನ ತೊಗೊಂಡು ಒರೆಸಿ ನಂತರ ತೋರಿಸ್ತೀನಿ ನೋಡಿ, ಇನ್ನೂ ಎಷ್ಟು ನೀಟಾಗಿ ಕಾಣುತ್ತೆ ಅಂತ ನೀವೇ ನೋಡಬಹುದು.
ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ತಪ್ಪದೆ ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ಟಿಪ್ಸ್ ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.